ಇನ್ನು Ankola ದ ಶಿರೂರ್ನಲ್ಲಿ ಗುಡ್ಡ ಕುಸಿತ ಪ್ರಕರಣ ಆದ ಮೇಲೆ ಜನ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡೇ ಓಡಾಡ್ತಾ ಇದ್ದಾರೆ. ಗುಡ್ಡ ಕುಸಿತ ದುರಂತ ನಡೆದ ಬಳಿಕ ಜನ ಜೀವ ಭಯದಿಂದ ಓಡಾಡ್ತಾ ಇರುವಂತಹ ಭೀಕರ ದೃಶ್ಯ. ಗುಡ್ಡ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅವತ್ತಿನ ಚಿತ್ರಣ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಗುಡ್ಡ ಕುಸಿಯುವಂತಹ ಭೀಕರ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅದು ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಎದೆ ಝಲ್ಲನ್ನುತ್ತೆ. ಇದು ಗುಡ್ಡ ಕುಸಿಯೋಕ್ಕಿಂತ ಮುಂಚೆ, ಗುಡ್ಡ ಕುಸಿದ ನಂತರ ಎಲ್ಲವೂ ಕೂಡ ಅಲ್ಲಿ ಸುತ್ತಮುತ್ತ ಓಡಾಡ್ತಾ ಇದ್ದಂಥವ್ರು ಗುಡ್ಡ ಕುಸಿತ ಆಗ್ತಾ ಇದ್ದಂತೆ ಜೀವ ಭಯದಲ್ಲೇ ಓಡಾಡಿದ್ದಾರೆ. ಮುಂದಕ್ಕೆ ಹೆಂಗಪ್ಪ, ನಾವಿರೋ ಕಡೆ ಹೇಗೆ ಅಂತ. ಹತ್ತತ್ರ ಎಂಟು ದಿನಗಳಾಗ್ತಾ ಬಂತು. ಶಿರೂರು, Ankola ದ ಶಿರೂರಿನಲ್ಲಿ ಗುಡ್ಡ ಕುಸಿತ ಪ್ರಕರಣದಲ್ಲಿ ಹತ್ತಾರು ಮಂದಿ ಸಾವನ್ನಪ್ಪಿದ್ರು. ಗುಡ್ಡ ಕುಸಿತ ಇದ್ದಂತೆ ದೂರದಲ್ಲಿದ್ದಂಥವ್ರು ಜೀವ ಭಯದಿಂದ ಅಥವಾ ತಮ್ಮ ಜೀವ ಉಳಿಸ್ಕೊಳ್ಳೋಕೆ ಹೇಗೆ ಓಡ್ ಬರ್ತಾ ಇದ್ದಾರೆ ಅಂತ ಗಮನಿಸ್ಕೊಳ್ತಾ ಇದ್ದೀರಿ. ಗುಡ್ಡ ಕುಸಿಯುವಂತಹ ಚಿತ್ರಣ ಕೂಡ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಇದು ನಮ್ಮ Ankola ದ ಶಿರೂರ್ನಲ್ಲಿ ಗುಡ್ಡ ಕುಸಿತಲ್ಲ ಮೊನ್ನೆ, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ.
ಏ ಜರ ಬೀಬರಿ ಬರ. ಏ ಜರ ಬೀಬರಿ ಬರ.